Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ಇದೇ ಮೊದಲು ನಾನು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ನಮ್ಮೂರ್ ಕಡೆ ಹೇಗೆ ಅಂದ್ರೆ ಎಲ್ಲರ ಅಂದ್ರೆ ತರಕಾರಿಯಿಂದ ಹಿಡಿದು ಬಟ್ಟೆ ತನಕ ಊರ್ ಕಡೆ ಬರ್ತಾನೆ ಇರ್ತಾರೆ. ಹಾಗೆ ಇವತ್ತು ಕೂಡ ಒಂದ್ ಬಟ್ಟೆ ಒಮಿನಿ ಗಾಡಿ ಬಂದಿತ್ತು, ಎಲ್ಲರೂ ಹೋಗಿ ಗುಂಪು ಕಟ್ಕೊಟ್ಟಿದ್ರು. ಅಂದ್ರೆ ಹೆಣ್ಮಕ್ಳದು ಹಾಕೋ ಲೆಂಗ ಏನೋ ಬಂದಿತ್ತು, ಅದನ್ನ ಏನೋ ನೋಡ್ತಾ ಇದ್ರು ಎಲ್ಲ, ತುಂಬಾ ಜನ ಸೇರ್ಕೊಂಡಿದ್ರು. ಐನೂರು ರೂಪಾಯಿಗೆ ಯಾರು ಅಂತ ಎಲ್ಲರೂ ತುಂಬಾನೇ ತಗೊಂಡ್ರು. ಹಾಗೆ ಸೋನಿ ಅಂಗನವಾಡಿ ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅಂದ್ರೆ ಸೋನಿ ಸ್ಕೂಲ್ ಡೇ ಇರೋದ್ರಿಂದ ಹಂಗೆ ಅಂಗನವಾಡಿಲೂ ಮಾಡ್ತಾ ಇರೋದೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅವಳಿಗೂ ಒಂದ್ ಡ್ರೆಸ್ ಕೊಟ್ಟಿದ್ರು, ಅದನ್ನ ಪ್ರೈಸ್ ಬಂದು ಐನೂರ ಐವತ್ತೇನು. ಹಾಗೆ ಇಸ್ಕೊಂಡು ನಾನು ಡ್ರೆಸ್ಸು ಬಂದ್ವು. ಅಲ್ಲಿಂದ ಬಂದು ಇವಾಗ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ಕೆಲವರು ಏನಂದ್ರೆ ಉಪ್ಪಿಟ್ಟು ತಿನ್ನಕ್ಕೆ ತುಂಬಾನೇ ಕಷ್ಟ ಆಗ್ಬಿಡುತ್ತೆ. ಏನಂದ್ರೆ ಅದು ಸಿಮೆಂಟು ಕಾಂಕ್ರೀಟು ಅದೆಲ್ಲ ಹೇಳ್ತಾ ಇರ್ತಾರೆ. ನನ್ಗಂತೂ ಉಪ್ಪಿಟ್ಟು ಅಂದ್ರೆ ತುಂಬಾನೇ ಇಷ್ಟ. ಕೆಲವರು ಒಂದೊಂದು ಇಷ್ಟ, ಕೆಲವ್ರಿಗೆ ಅವಲಕ್ಕಿ ಇಷ್ಟ ಆದ್ರೆ ಉಪ್ಪಿಟ್ಟು ಇಷ್ಟ ಆಗಲ್ಲ, ಉಪ್ಪಿಟ್ಟು ಇಷ್ಟ ಆದ್ರೆ ಅವಲಕ್ಕಿ ಇಷ್ಟ ಆಗಲ್ಲ. ಹಾಗೆ ನನ್ಗೆ ಅವಲಕ್ಕಿ ಅಷ್ಟೊಂದು ಇಷ್ಟ ಆಗಲ್ಲ, ಅದೊಂದ್ ಸ್ವಲ್ಪ ಏನೋ ಇದಾಗುತ್ತೆ. ಹಾಗೆ ಕೆಲವ್ರಿಗೆ ಉಪ್ಪಿಟ್ಟು ಇಷ್ಟ ಆಗಲ್ಲ. ಉಪ್ಪಿಟ್ಟು ಮಾಡೋ ರೀತಿ ಸರಿಯಾಗಿದ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ನಮ್ಮನೇಲೂ ಕೂಡ ನಮ್ಮ ಮನೆಯವರು ಉಪ್ಪಿಟ್ಟನ್ನ ತಿನ್ನಲ್ಲ. ಸ್ವಲ್ಪ ಅವ್ರಿಗೆ ಬಿಡ್ಬಿಡಿಯಾಗಿ ಸ್ವಲ್ಪ ಚೆನ್ನಾಗಿದ್ರೆ ಮಾತ್ರ ಅವ್ರು ತಿಂತಾರೆ. ಇಲ್ಲ ಅಂದ್ರೆ ಅವರು ಕೂಡ ಇದ್ಯಾರು ತಿಂತಾರೆ ಸಿಮೆಂಟು ಕಾಂಕ್ರೀಟು ಅಂತ ಹೇಳ್ತಾನೆ ಇರ್ತಾರೆ. ನಾನು ಇವತ್ತು ಅವರೆಕಾಯಿ ಉಪ್ಪಿಟ್ಟನ್ನ ಮಾಡೋಣ ಅಂತ ಅನ್ಕೊಂಡು ಇವಾಗ ಅವರೆಕಾಯಿ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ಇನ್ನೂ ಗ್ಯಾಸ್ ತುಂಬಿಸಿಲ್ಲ, ಇನ್ನೂ ತುಂಬಿಸ್ಬೇಕು. ಅಂದ್ರೆ ಹಳ್ಳಿ ಕಡೆ ಒಂದೊಂದ್ ದಿವಸ ಬರೋದೇ ಇಲ್ಲ, ಹಾಗಾಗಿ ನಾವು ಕೂಡ ಕಾಯ್ತಾ ಇದೀವಿ ಬರ್ಲಿ ಅಂತ. ಇನ್ನೇನ್ ಮನೆ ಹತ್ರನೇ ಇರ್ತೀನಲ್ಲ, ಹಾಗಾಗಿ ಒಲೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಒಲೆಯಲ್ಲೇ ಮಾಡ್ಕೊಂತಾ ಇದ್ದೀನಿ. ಗ್ಯಾಸ್ಗಿಂತ ಒಲೆಯಲ್ಲಿ ಮಾಡೋದ್ರಿಂದ ತುಂಬಾನೇ ರುಚಿ ಇರುತ್ತೆ. ಯಾವುದೇ ಅಡಿಗೆ ನೋಡ್ ಮಾಡಿರ್ಬಹುದು, ತುಂಬಾನೇ ರುಚಿ ಇರುತ್ತೆ. ಅಂದ್ರೆ ಗ್ಯಾಸಲ್ಲಿ ಆ ಮಾಡಿ ನೋಡಿ, ಹಾಗೆ ಅಡ್ಗೆ ಒಲೆಯಲ್ಲಿ ಮಾಡಿರೋ ಅಡ್ಗೆನ ಎರಡು ಇಟ್ಕೊಂಡು ಟೇಸ್ಟ್ ನೋಡಿದ್ರೆ ಹೆಂಗ್ ಟೇಸ್ಟ್ ಇರುತ್ತೆ. ಹಾಗೆ ನಾನು ಕೂಡ ಒಲೆಯಲ್ಲಿ ಇವಾಗ ಉಪ್ಪಿಟ್ಟನ್ನ ಮಾಡ್ಕೊಂತ ಇದ್ದೀನಿ. ಅವರೆಕಾಯಿ ಸೀಸನ್ ಇರೋದ್ರಿಂದ ಅವರೆಕಾಯಿ ಉಪ್ಪಿಟ್ಟು ಮಾಡೋಣ ಅಂತ, ಸೀಸನ್ ಇದ್ದಾಗ್ಲೇ ತಿಂದು ಮುಗಿಸ್ಬಿಡ್ಬೇಕು, ಆಮೇಲೆ ಮತ್ತೆ ಸಿಗಲ್ವಲ್ಲ. ಹಾಗಾಗಿ ಇವಾಗ ಅವರೆಕಾಯಿ ಉಪ್ಪಿಟ್ಟನ್ನ ಮಾಡ್ಕೊಂತ ಇದೀವಿ. ಈ ಸತಿ ಏನಾಯ್ತು ಅಂದ್ರೆ ಅವರೆಕಾಯಿ ಗಿಡ ಇದ್ದಿದ್ದೆಲ್ಲ ಕಿತ್ತಾಕ್ಬಿಟ್ವು ನಾವೇ. ಅಂದ್ರೆ ಮಿಷಿನ್ ಬಂದಿತ್ತಲ್ಲ ರಾಗಿ ಮಿಷಿನ್, ಅಷ್ಟು ನೀಟಾಗಿ ಇದ್ ಬಂದಿರ್ಲಿಲ್ಲ ಅಂದ್ರೆ ಅವರೆಕಾಯಿ ಗಿಡ. ಅದಕ್ಕಾಗಿ ನಾವು ತಂದು ಮೇಕೆ ಮರಿಗಳೆಲ್ಲ ಹಾಕ್ಬಿಟ್ಟು, ಹಾಗೆ ಈ ವರ್ಷ ನಾವೇ ದುಡ್ಡು ಕೊಟ್ಟು ತಿನ್ನೋ ಹಂಗಾಯ್ತು ಅವರೆಕಾಯಿನ. ಹಾಗೆ ಉಪ್ಪಿಟ್ಟು ಕೂಡ ಮಾಡ್ಕೊಂಡೆ ನೋಡಿ. ಇಷ್ಟು ಇದ್ರೆ ಅಂದ್ರೆ ನಾನು ಅರ್ಧ ಕೆ ಜಿಯಷ್ಟು ರವೆನ ತಗೊಂಡಿದ್ದೀವಿ. ಅಂದ್ರೆ ನಾವು ಐದ್ ಜನ ಇದ್ದೀವಿ, ನಮ್ಮ ಮಾವವ್ರಿಲ್ಲ, ನಾವೇ ಐದ್ ಜನ. ಇನ್ ಲಸು ಸೋನಿ ಇನ್ನೇನು ಅವ್ರು ಎಷ್ಟೊಂದು ತಿನ್ನಲ್ಲ, ಸ್ವಲ್ಪ ಸ್ವಲ್ಪ ತಿಂದ್ರೆ ಮುಗೀತು ಅವ್ರದ್ದು. ಲಾಸ್ಟಿಗೆ ಕಾಯಿ ತೆಂಗಿನ ತೆಂಗಿನ ತುರಿನ ಹಾಕೊಂಡು ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಇಷ್ಟಪಟ್ಟು ಎಲ್ಲರೂ ಕೂಡ ತಿಂತೀರಾ.
ಅಂದ್ರೆ ಕೆಲವರು ನೀರ್ ನೀರ್ ತರ ಮಾಡಿ ಅದು ಕೆಲವ್ರಿಗೆ ಇಷ್ಟ ಆಗದೆ ಆಗ್ಬಿಡುತ್ತೆ. ಈ ತರ ಪರ್ಫೆಕ್ಟ್ ಆಗಿ ಮಾಡಿದ್ರೆ ಎಲ್ಲರಿಗೂ ಕೂಡ ಇಷ್ಟಪಡ್ತಾರೆ. ನಾನಂತೂ ಬೆಳಗ್ಗೆ ಮಾಡಿರೋ ಉಪ್ಪಿಟ್ಟು ಸಾಯಂಕಾಲಕ್ಕೆ ಕೊಟ್ಟರು ಕೂಡ ತಿಂತೀನಿ, ಅಷ್ಟಿಷ್ಟ ಉಪ್ಪಿಟ್ಟು. ಆದ್ರೆ ಅದು ಸ್ವಲ್ಪ ಗಟ್ಟಿ ಇರಬಾರ್ದು, ಉದುರು ಉದುರಾಗಿ ಚೆನ್ನಾಗಿರ್ಬೇಕು. ನೋಡಿ ಇವಾಗ ಸ್ವಲ್ಪ ಉರಿನ ತೆಗ್ದ್ಬಿಟ್ಟಿದ್ದೀನಿ, ಸ್ವಲ್ಪ ಹಾಗೆ ಬೇಯಲಿ ಅಂತ. ನೋಡಿ ಉಪ್ಪಿಟ್ಟು ಕೂಡ ರೆಡಿ ಆಗಿದೆ. ತುಂಬಾ ಉದುರುದ್ರಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ಬನ್ಸಿ ರವೆಯಲ್ಲಿ ಉಪ್ಪಿಟ್ಟು ಮಾಡೋದ್ರಿಂದ ಯಾವುದೇ ಇದಾಗಲ್ಲ, ಹಾಗೆ ತುಂಬಾ ಚೆನ್ನಾಗಿರುತ್ತೆ ತಿನ್ನಕ್ಕೂ ಕೂಡ. ಹಾಗೆ ನೋಡಿ ಉಪ್ಪಿಟ್ಟು ಕೂಡ ಮಾಡಿ ಇವಾಗ ಲಸು, ಅತ್ತೆ, ಸೋನಿ ಮೂರ್ ಜನನು ಕುತ್ಕೊಂಡು ತಿಂತಾ ಇದ್ದಾರೆ. ಹಾಗೆ ನಾನು ಕೂಡ ಇವಾಗ ಊಟ ಮಾಡೋಣ ಅಂದ್ಬಿಟ್ಟು, ಅಂದ್ರೆ ನಾವು ನೈಟ್ ಮಾಡಿರೋದು ಉಪ್ಪಿಟ್ಟು. ಅಂದ್ರೆ ಕೆಲವ್ರು ಅನ್ಕೊಂತೀರಾ ಏನ್ ನೈಟ್ ಎಲ್ಲ ತಿಂಡಿ ಮಾಡ್ತೀರಾ, ಬೆಳಗ್ಗೆ ಹೊತ್ತು ಅಡ್ಗೆನ ಮಾಡ್ತೀರಾ ಅಂತ. ನಮ್ಮ ಹಳ್ಳಿ ಕಡೆ ಹೀಗೇನೆ. ಯಾಕಂದ್ರೆ ಬೆಳಗ್ಗೆ ಹೊತ್ತು ಹೊಲ ಕೆಲ್ಸಕ್ಕೆ ಅದ ಕೆಲ್ಸ ಈ ಕೆಲ್ಸಕ್ಕೆ ಹೋಗಿರ್ತಾರೆ, ತಿಂಡಿ ತಿನ್ಕೊಂಡು ಹೋಗಿ ಕೆಲಸ ಮಾಡಕ್ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನೈಟ್ ತಿಂಡಿ ಮಾಡೋದು, ಬೆಳಗ್ಗೆ ಊಟನ ಮಾಡೋದು, ಆ ತರ ಪ್ಲಾನ್ ನಮ್ದು. ಹಾಗೆ ನೋಡಿ ಹ್ಮ್ ಗೊನೆ ಇತ್ತಲ್ಲ ಬಾಳೆಹಣ್ಣು ಗೊನೆ, ಅದು ಹಾಗೆ ಇತ್ತಲ್ಲ, ಇವಾಗ ಅದನ್ನ ಹಣ್ಣು ಮಾಡ್ಸೋಣ ಅಂದ್ಬಿಟ್ಟು ಈ ತರ ಸಪ್ರೇಟ್ ಆಗಿ ಒಂದೊಂದೇ ಕಿತ್ಕೊಂಡು ಇಟ್ಕೊಂಡಿದ್ದೀನಿ. ಒಂದ್ ಬಾಕ್ಸಿಗೆ ಇವಾಗ ಎಲ್ಲ ತುಂಬ್ಕೊಂಡಿದ್ದೀನಿ ನೋಡಿ. ಈ ತರ ತುಂಬ್ಕೊಂಡು ಉದ್ಗಡ್ಡಿ ಇದೆಯಲ್ಲ, ಉದ್ಗಡ್ಡಿನ ಹಚ್ಚಿ ಬಾ ಬಾಕ್ಸ್ನ ಕ್ಲೋಸ್ ಮಾಡ್ರೆ ಮಾಡಿದ್ರೆ ಒಂದೆರಡರಿಂದ ಮೂರ್ ದಿವಸ ಅಷ್ಟರಲ್ಲಿ ಹಣ್ಣಾಗುತ್ತೆ. ನೋಡೋಣ, ಇದು ಹಣ್ಣಾಗೋದು ಸ್ವಲ್ಪ ಡೌಟೇ, ಯಾಕಂದ್ರೆ ಸ್ವಲ್ಪ ಇನ್ನೂ ಒಂದ್ ಇಪ್ಪತ್ತು ದಿವಸ ಇರ್ಬೇಕಾಗಿತ್ತಿದು. ಅಷ್ಟ್ರಲ್ಲಿ ಕರಡಿ ಕಿತ್ತಾಕ್ಬಿಟ್ಟಿದೆಯಲ್ಲ, ಏನ್ ಮಾಡಕ್ಕಾಗುತ್ತೆ, ಬಿಸಾಕಕ್ಕೂ ಆಗಲ್ಲ, ಇಟ್ಕೊಳಕ್ಕೂ ಆಗಲ್ಲ. ನೋಡೋಣ ಹಣ್ಣಾದ್ರೆ ಆಗ್ಲಿ ಅಂತ ಈ ತರ ಹಾಕ್ತಾ ಇದೀವಿ. ನಮ್ಮೂರ್ ಕಡೆ ಇದೇ ತರ, ಅಂದ್ರೆ ಕೆಮಿಕಲ್ ಅದೆಲ್ಲ ಯೂಸ್ ಮಾಡಿ ಹಣ್ಣ್ ಮಾಡ್ಸಲ್ಲ ನಾವು. ಈ ತರ ಉದ್ಗಡ್ಡಿ ಹಾಕಿ ಬಾಕ್ಸಲ್ಲಿ ಇಟ್ಬಿಟ್ರೆ ಸಾಕು, ಒಂದ್ ಮೂರರಿಂದ ಎರಡ್ ದಿವಸ ಅಷ್ಟರೊಳಗೆ ಹಣ್ಣಾಗಿರುತ್ತೆ. ನೋಡಿ ಅದು ಉದ್ಗಡ್ಡಿ ಹೊಗೆ ಇದೆಯಲ್ಲ, ಅದೇ ಬಾಕ್ಸಲ್ಲೇ ಇರ್ಬೇಕು. ಆ ಹೊಗೆ ಹೊಗೆ ಇದೆಯಲ್ಲ, ಆ ಹೊಗೆಯಿಂದಾನೇ ಹಣ್ಣಾಗ್ಬೇಕು. ನೋಡಿ ಇವಾಗ ಮುಚ್ಚಿಟ್ಬಿಟ್ಟಿದ್ದೀನಿ. ಹಾಗೆ ಇದು ಟೂ ಡೇಸ್ ಕಂಟಿನ್ಯೂ ಲಾಗು. ಬೆಳಗ್ಗೆ ಎದ್ದು ಫುಲ್ ಶೀತ, ಹೊರ್ಗಡೆ ಬರಕ್ಕೂ ಕೂಡ ಕಷ್ಟ ಆಗ್ತಾ ಇರುತ್ತೆ, ಅಷ್ಟು ಶೀತ ಇರುತ್ತೆ. ಇಬ್ನಿ ಮನೆಗಳೇ ಕಾಣಿಸಲ್ಲ, ಅಷ್ಟು ಇಬ್ನಿ ಇರುತ್ತೆ. ಇವಾಗ ಎದ್ಬಿಟ್ಟು ಸ್ವಲ್ಪ ಮನೆ ಮುಂದೆ ಎಲ್ಲ ಕಸ ಗುಡಿಸ್ಕೊಂಡು ಹಾಗೆ ಇದ್ ಮಾಡ್ಕೊಂತಿದ್ದೆ. ಅಂದ್ರೆ ನೈಟ್ ಎಲ್ಲ ನಾವು ಗಾಡಿನ ಒಳಗಡೆನೆ ಬಿಟ್ಬಿಡ್ತೀವಿ. ಆ ಮೂಟೆ ಎಲ್ಲ, ಅಕ್ಕಿ ಮೂಟೆ ಮತ್ತೆ ಗೊಬ್ಬರದ ಮೂಟೆ ಎಲ್ಲ ಮನೆ ಮುಂದೆನೆ ಇಟ್ಕೊಬಿಟ್ಟಿದೀವಿ. ಅಂದ್ರೆ ನಮಗ್ ಬೇಗ ಬೇಗ ಸಿಕ್ಬಿಡ್ಬೇಕಲ್ಲ, ಹಾಗಾಗಿ ಬೇಗ ಮನೆ ಮುಂದೆನೆ ಈ ತರ ಆಡ್ಕೊಂಡ್ಬಿಟ್ಟಿದೀವಿ. ಹಾಗೆ ಇವಾಗ ಮನೆ ಎಲ್ಲ ಮುಂದೆ ಎಲ್ಲ ಕ್ಲೀನ್ ಮಾಡ್ಕೊಂತ ಇದೀವಿ. ನೋಡಿ ಆಗ್ಲೇ ಎಷ್ಟು ಬೆಳಕಾಗ್ಬಿಟ್ಟಿದೆ. ಆ ನೆಗಡಿ ಮತ್ತೆ ಶೀತ ಆಗುತ್ತೆ ಅಂತ ಬೇಗ ಎದೊಳೋದೇ ಇಲ್ಲ, ಸ್ವಲ್ಪ ಅಂದ್ರೆ ಬೇಗನೆ ನೆಗಡಿ ಆಗ್ಬಿಡುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದೊಳೋದು. ಅಂದ್ರೆ ಒಂದ್ ಆರ್ ಗಂಟೆಗೆ ಎದ್ರೂ ನೋಡಿ ಅಷ್ಟು ಇದಿರುತ್ತೆ. ಅಂದ್ರೆ ನಾವು ಹಳ್ಳಿ ಕಡೆ ಬೇಗ ಎದೊಳ್ಬೇಕಾಗುತ್ತೆ ಒಂದೊಂದ್ ಟೈಮು. ಅಂದ್ರೆ ಒಂಬತ್ತು ಗಂಟೆ ಅಷ್ಟರಲ್ಲಿ ಕೆಲ್ಸಕ್ಕೆ ಹೋಗಿರ್ತಾರೆ. ಅಂದ್ರೆ ಸಿಟಿ ಕಡೆ ನಮ್ಗಿಂತ ಬೇಗನೆ ಎದ್ದಿರ್ತಾರೆ, ಐದ್ ಗಂಟೆಗೆ ನಾಲ್ಕ್ ಗಂಟೆಗೆ. ಅಂದ್ರೆ ಏನಂದ್ರೆ ಅವರು ಮನೆ ಒಳಗಡೆನೆ ಕೆಲಸ ಮಾಡ್ಕೊಂತಾರೆ. ಅಂದ್ರೆ ಗ್ಯಾಸ್ ಒಳಗಡೆ ಇರುತ್ತೆ, ಅವರೇ ಒಳಗಡೆ ಬಾಕ್ಲ್ ಹಾಕೊಂಡೆ ಕೆಲಸ ಮಾಡ್ಕೋದು. ಆದ್ರೆ ಹಳ್ಳಿ ಕಡೆ ಹಾಗಲ್ವಲ್ಲ, ಹೊರ್ಗಡೆ ಬರ್ಲೇಬೇಕು, ಕೆಲಸ ಹೊರ್ಗಡೆನೆ ಜಾಸ್ತಿ ಇರುತ್ತೆ. ಹಾಗೆ ಇವಾಗ ನೆಲ ಎಲ್ಲ ಸಾರಿಸ್ಬಿಟ್ಟು ಹೂವು ಎಲ್ಲ ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಈ ಸತಿ ಅಂತೂ ಪಾರಿಜಾತ ಹೂವು ತುಂಬಾನೇ ಬಿಟ್ಟಿತ್ತು.
ಅಂದ್ರೆ ನೀರ್ ಹಾಕದಷ್ಟು ಹೂವ ಬಿಟ್ಟು ಬಿಡುತ್ತೆ. ಅಂದ್ರೆ ಮುಟ್ಟಕ್ ಹೋದ ತಕ್ಷಣ ಅದ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಅದ್ ಕೆಳಗಡೆ ಬಿದ್ರು ಕೂಡ ಲೋಪ ಇಲ್ಲ, ಅದು ದೇವ ಪುಷ್ಪ ಅಂತಾನೆ ಕರೀತಾರೆ. ಕೆಳಗಡೆ ಬಿದ್ದಿರೋದೇನ್ ಎತ್ಕೊಳ್ಳಲ್ಲ, ಅಂದ್ರೆ ತುಂಬಾ ಬಿದ್ದಿರುತ್ತಲ್ಲ, ಎತ್ಕೊಂಡ್ ಎತ್ಕೊಂಡ್ ಕೈಯೆಲ್ಲ ನೋವಾಗ್ಬಿಡುತ್ತೆ. ಹಾಗೆ ಒಂದ್ ಗ್ಲಾಸ್ ಬಿಸಿನೀರನ್ನ ತಗೊಂಡು ಅದಕ್ಕೆ, ಅಂದ್ರೆ ಇಬ್ರೇ ಅಲ್ವಾ ನಮ್ಮ ಮನೆಯವರು ನಮ್ಮ ಅತ್ತೆ ಇಬ್ರೇ ಟೀ ಕುಡಿಯೋದು, ಹಾಗಾಗಿ ಇಬ್ರಿಗೆ ಅಂತ ಸ್ವಲ್ಪನೇ ಟೀನ ಇಟ್ಕೊಂಡಿದ್ದೆ, ಅವ್ರಿಗೆ ಕೊಟ್ಟು ಬಂದೆ. ಹಾಗೆ ಇವಾಗ ಅನ್ನಕ್ಕೆ ಇಡಬೇಕು ಅನ್ನ. ಹಾಗೆ ನಮ್ ಕಡೆ ಬಂದು ಕ್ಯೂ ಸಾಂಬ್ರ ಅಂತ ಹೇಳ್ತೀವಿ. ಅಂದ್ರೆ ಕೆಲವು ಕಡೆ ಕೆಲವು ಒಂದ್ ಹೇಳ್ತಾರೆ, ಸಪ್ಪೆಸ್ರು ಅಂತಾರೆ, ಆ ಮತ್ತೆ ಏನೋ ಬೇರೆ ಬೇರೆ ತರ ಹೇಳ್ತೀರಾ. ನಮ್ ಕಡೆ ಬಂದು ಈ ತರ ಅಂದ್ರೆ ಬಸಾರಲ್ಲ, ಬಸಾರ್ ತರಾನೇ, ಆದ್ರೆ ಬಸಾರಲ್ಲ, ಕ್ಯೂ ಸಾಂಬ್ರ ಅಂತ ಹೇಳ್ತೀವಿ. ಇವಾಗ ನೋಡಿ ನೀರ್ ಸ್ವಲ್ಪ ಕುದಿ ಬಂದಿದೆ. ಇವಾಗ ತೊಳೆದಿಟ್ಕೊಂಡಿದ್ದ ಅವರೆಕಾಯಿನ ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಇವಾಗ ನೋಡಿ ಇಷ್ಟು ಐಟಮ್ನ ತಗೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಈ ಮೂರ್ ಐಟಮ್ನು ಹುರ್ಕೊಬೇಕು. ಹಾಗೆ ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿನ ತಗೊಂಡಿದ್ದೀನಿ, ಅದು ಕೂಡ ಚೆನ್ನಾಗಿ ಹುರ್ಕೊಬೇಕು. ನೋಡಿ ಈ ತರ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಹಾಗೆ ಹುಣ್ಸೆಹಣ್ಣ ಕಿತ್ಕೊಂಡ್ ಬಂದಿದೆ. ಸ್ವಲ್ಪ ಹಣ್ಣಾಗಿರೋದ್ ಮಾಗಿರೋ ಹುಣ್ಸೆಕಾಯಿನ ಅದು ಕೂಡ ಬೇಯಿಸ್ಕೋಬೇಕು. ನೋಡಿ ಇಷ್ಟೆಲ್ಲ ಐಟಮ್ ತಗೊಂಡಿದ್ದೀನಿ. ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಂದಿರುವಂತ ಅವರೆಕಾಯಿ, ಟೊಮೊಟೊ, ಈರುಳ್ಳಿನ ಹಾಕಿ ಇವಾಗ ಚೆನ್ನಾಗಿ ರುಬ್ಕೊಂಡ್ ಬಂದಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಕೊಡೋ ಹಾಗಿಲ್ಲ, ಬಸಾರಿಗೆ ಒಗ್ಗರಣೆ ಕೊಡ್ತೀವಿ ನಾವ್. ಇದಕ್ಕೆ ಬಸಾರ್ಗೆ ಬಸಾರ್ ತರಾನೇ ಅದ್ರ ಒಗ್ಗರಣೆ ಕೊಡಂಗಿಲ್ಲ. ನೋಡಿ ಇವಾಗ ನೀರ್ ಮತ್ತೆ ಕಾಳನ್ನ ಬೇರ್ಪಡಿಸ್ಕೊಂಡಿದ್ನಲ್ಲ, ಆ ನೀರು ಮತ್ತೆ ಇವಾಗ ಹಾಕಿ ಅಂದ್ರೆ ಅದನ್ನ ಕುದಿ ಬರಿಸ್ಬೇಕು. ಒಂದ್ ಕುದಿ ಸಾಕು, ಜಾಸ್ತಿ ಬೇಯಿಸ್ಕೋಬಾರ್ದು. ಹಾಗೆ ನೋಡಿ ಹುಣ್ಸೆಹಣ್ಣು ಕೂಡ ಬೆಂದಾದ್ಮೇಲೆ ಬೇಯಿಸಿದಾದ್ಮೇಲೆ ಅದ್ರ ನೀರ್ನ ತಗೊಂತಾ ಇದ್ದೀನಿ. ಹಾಗೆ ಅವಾಗ್ಲೇ ಹುರ್ಕೊಂಡಿದ್ನಲ್ಲ ಮೆಣಸಿನ್ಕಾಯಿನ, ಅದನ್ನ ಈ ತರ ಸ್ಮ್ಯಾಶ್ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ನೋಡಿ ಈ ತರ ಸಾಂಬಾರ್ಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬೇಕು. ಸಾಂಬಾರ್ ಕೂಡ ರೆಡಿ ಆಗುತ್ತೆ. ಮುದ್ದೆ ಜೊತೆ ತುಂಬಾ ಒಳ್ಳೆ ಟೇಸ್ಟ್ ಅಂತಾನೆ ಹೇಳ್ಬೋದು. ನಮ್ಮೂರ್ ಕಡೆ ಇದನ್ನ ಬಂದು ಕ್ಯೂ ಸಾಂಬಾರ್ ಅಂತ ಕರಿತೀವಿ. ನಿಮ್ಮೂರ್ ಕಡೆ ಏನ್ ಕರೀತಾರೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಧರ್ಮಸ್ಥಳ ಸಂಘ ಇದೆ. ಹೋದ್ ಸತಿ ಎಲ್ಲ ಏನಾಗ್ತಿತ್ತು ಅಂದ್ರೆ ಯಾರೋ ಕೋಟ ನೋಟ್ ಕೊಟ್ಟಿದ್ದಾರೆ ಅಂತ ತುಂಬಾ ಕಂಪ್ಲೇಂಟ್ ಆಗಿತ್ತು ಧರ್ಮಸ್ಥಳ ಸಂಘದಿಂದ. ಹಾಗಾಗಿ ಈ ಸತಿ ಐನೂರು ರೂಪಾಯಿ ಇರೋ ನೋಟ್ಗೆಲ್ಲ ನಂಬರ್ನ ಬರ್ದ್ ಕಳಿಸ್ಬೇಕು ಅಂತ ಹೊಸ ರೂಲ್ಸ್ ತಂದಿದ್ದಾರೆ. ಅಂದ್ರೆ ಒಂದು ಆರ್ ತಿಂಗಳ ಹಿಂದೆ ಕೂಡ ಈ ರೂಲ್ಸ್ ಇತ್ತು, ಆದ್ರೆ ಮಧ್ಯದಲ್ಲಿ ಬರೆಯೋದೆಲ್ಲ ಬಿಟ್ಬಿಟ್ಟಿದ್ರು. ಇವಾಗ ಮತ್ತೆ ಕಂಟಿನ್ಯೂ ಮಾಡಿ ಯಾರು ಯಾವ ನೋಟು ಯಾರು ಕೊಟ್ಟಿದ್ದಾರೆ ಅಂತ ಅವ್ರ ನೇಮ್ ಬರ್ದು ಆ ನೋಟಿನ ಇದು ಬರೀರಿ ಅಂತ ಇವಾಗ ಹೊಸ ರೂಲ್ಸ್ನ ತಂದಿದ್ದಾರೆ. ಹಾಗೆ ಇವಾಗ ಬರ್ದು ಎಲ್ಲಾರ್ಗು ಏನಂದ್ರೆ ಒಬ್ಬೊಬ್ರು ಒಂದೊಂದ್ ಸತಿ ತಂದು ಕೊಡ್ತಾರೆ, ಒಬ್ರು ಒಟ್ಟಿಗೆ ಬಂದು ಕುತ್ಕೊಂಡು ಕೊಟ್ಟೋಗಲ್ಲ. ನನ್ಗೂ ಕೂಡ ಗಡಿಬಿಡಿಲಿ ಒಂದೊಂದ್ಸತಿ ಇದಾಗ್ಬಿಡುತ್ತೆ, ಒಂದೊಂದ್ಸತಿ ಮಿಸ್ ಆಗ್ಬಿಡುತ್ತೆ ಅಮೌಂಟ್ ಕೂಡ. ಹಂಡ್ರೆಡ್ ನೂರು ರೂಪಾಯಿ ತನಕ ನಾನು ಮಿಸ್ ಮಾಡ್ಕೊಂಡಿದ್ದೀನಿ, ಅಷ್ಟು ಅಮೌಂಟ್ನ ಮಿಸ್ ಆಗ್ಬಿಡುತ್ತೆ. ಅಂದ್ರೆ ಗಡಿಬಿಡಿಲಿ ಇರ್ತೀನಿ, ಒಬ್ಬೊಬ್ರು ಕಮ್ಮಿ ಕೊಟ್ಟೋಗ್ಬಿಡ್ತಾರೆ, ಅವಾಗ ನಾನು ಕೈಯಿಂದ ಹಾಕ್ಬೇಕಾಗುತ್ತೆ, ಹಾಗಾಗ್ಬಿಡುತ್ತೆ.
ನಂದು ಕೂಡ ಇವಾಗ ಒಂದ್ ಲಕ್ಷದಲ್ಲಿ ಇಪ್ಪತ್ನಾಲ್ಕು ಸಾವಿರ ಏನೋ ಬ್ಯಾಲೆನ್ಸ್ ಇದೆ ಇನ್ನು. ಆ ಒಂದೇನು ಫೆಬ್ರವರಿ ಟೈಮಲ್ಲಿ ನಾನು ಕೂಡ ಒಂದ್ ಲಕ್ಷ ಮತ್ತೆ ಅಮೌಂಟ್ನ ಇದ್ ಮಾಡ್ಕೋಬೇಕು. ಯಾಕಂದ್ರೆ ಲಸು ಮತ್ತೆ ಸೋನಿ ಮಂಡೆ ತಗ್ಸೋದ್ರಿಂದ, ಮುಡಿ ಕೊಡೋದ್ರಿಂದ ಅವಾಗ ಸ್ವಲ್ಪ ಅಮೌಂಟ್ ಬೇಕಾಗುತ್ತೆ. ಅವಾಗ್ಲೂ ಕೂಡ ತಗೋಬೇಕು ಅನ್ಕೊಂಡಿದೀವಿ. ನೋಡೋಣ, ಅಷ್ಟರಲ್ಲಿ ಅಮೌಂಟ್ ಎಲ್ಲ ಕ್ಲಿಯರ್ ಆದ್ರೆ ಮತ್ತೆ ತಗೊಳ್ಳೋಣ ಅಂತ ಅನ್ಕೊಂಡಿದೀವಿ. ನೋಡಿ, ಈ ತರ ಇದ್ರಲ್ಲಿ ಬರ್ದ್ ಕೊಡ್ಬೇಕು. ಅಂದ್ರೆ ಇನ್ನೊಬ್ರು ಕೊಡ್ಬೇಕಾಗಿತ್ತು ಅಮೌಂಟ್ನ, ಹಾಗಾಗಿ ಇನ್ನು ಪೂರ್ತಿ ಅದೆಲ್ಲ ಬರ್ದಿಲ್ಲ ನೋಟ್ ಎಷ್ಟೆಷ್ಟಿದೆ ಅಂತ. ಅಲ್ಲಿ ಅವರು ಯಾವ ನೋಟ್ ಹಾಕ್ತಾರೆ ಅಂತ ನಮ್ಗೇನ್ ಗೊತ್ತು. ಹಾಗಾಗಿ ಸ್ವಲ್ಪ ಅದನ್ನೆಲ್ಲ ಬರ್ದೆ ಹಂಗೆ ಕೊಟ್ಟು ಕಳಿಸ್ತಾ ಇದ್ದೀನಿ. ಅವರೇ ಬರ್ಕೊಂತೀನಿ ಅಂದ್ರು. ಶ್ರುತಿ ಬಾಯಿ ಅನ್ನೋರು ಸ್ವಲ್ಪ ಲೇಟ್ ಆಗುತ್ತೆ ಅಂದಕ್ಕೆ ಅವರೇ ಹೋಗಿ ಕಟ್ ಬರ್ತೀನಿ ಅಂದಿದ್ದಕ್ಕೆ ಅವ್ರಿಗೆ ಕೊಟ್ಟು ಬಂದೆ. ಹಾಗೆ ಸೋನಿಗೂ ಕೂಡ ಇವಾಗ ರೆಡಿ ಮಾಡಿಸಿ ಅಂಗನವಾಡಿಗೆ ಬಿಟ್ಟು ಬರೋಣ ಅಂತ ಇವಾಗ ಅಂಗನವಾಡಿಗೆ ಹೋಗ್ತಾ ಇದ್ದೀನಿ. ನೋಡಿ, ಮಕ್ಕಳಿಗೆ ತುಂಬಾ ಅಂದ್ರೆ ಕಣ್ ದೃಷ್ಟಿ ಆಗಿರ್ಬೋದು, ಏನೇ ದೃಷ್ಟಿ, ಮಕ್ಳು ಆಟ ಆಡ್ತಿರೋದ್ ನೋಡಿ, ನೋಡಿ ಮಗು ಎಷ್ಟ್ ಚೆನ್ನಾಗಿ ಆಟ ಆಡ್ತಾ ಇದೆ ಅಂತ ಅಂದ್ರೆ ಸಾಕು, ಅಷ್ಟೇ ದೃಷ್ಟಿ ಆಗ್ಬಿಡುತ್ತೆ ಮಕ್ಳಿಗೆ. ನಾನು ಲಸುಗೆ ದೃಷ್ಟಿ ಆದ್ರೆ ಈ ತರ ಬುಗ್ರಿ ಎಲೆ ಇದೆಯಲ್ಲ, ಒಂಬತ್ತು ಎಲೆನ ತಗೊಂಡು ಒಂಬತ್ತು ಎಲೆಯ ಆ ಕಡ್ಡಿಯನ್ನು ಮುರ್ಕೊಂಡು ಒಂದು ಎಲೆನ ಮಧ್ಯದಲ್ಲಿ ಮಡಚಿ ಮಧ್ಯದಲ್ಲಿ ಇಟ್ಕೊಂಡು ಒಂಬತ್ತು ಎಲೆನ ಹಾಗೆ ಜೋಡಿಸ್ಕೊಂಡು ಒಂಬತ್ತು ಸತಿ ನಿವಳಿಸ್ಬೇಕು ಮಕ್ಕಳಿಗೆ. ಯಾವುದೇ ದೃಷ್ಟಿ ಆದ್ರೂ ಕೂಡ ಬೇಗನೆ ಇದಾಗ್ಬಿಡುತ್ತೆ. ಲಸುನು ಯಾಕೋ ಅಳ್ತಾನೆ ಇದ್ದ, ತುಂಬಾ ಅಳ್ತಾ ಇದ್ದ, ಹೊಟ್ಟೆ ನೋವು ಅಂತ ಹೇಳ್ತಾನೆ ಇದ್ದ. ಹಾಗಾಗಿ ಇವತ್ತು ಬುಗ್ರಿ ಎಲೆಯಿಂದ ನಿವಳಿಸ್ತಾ ಇದ್ದೀನಿ. ಅಂದ್ರೆ ಅವನಿಗೆ ಅಂದ್ರೆ ಅವನಿಗೆ ಜಾಸ್ತಿ ಈ ತರ ಹೊಟ್ಟೆ ನೋವು ಬಂದ್ರೇನೆ ಮಾಡಲ್ಲ. ಅಂದ್ರೆ ಯಾವ ತರ ಕಿತ್ಕೊಂಡ್ಬಂದು ಈ ತರ ಯಾವಾಗ್ಲೂ ಅಂಡೆ ಹುಲಿ ಹಾಕ್ತಾ ಇರ್ತೀವಲ್ಲ, ಉರಿನ ಹಾಕಿರ್ತೀವಲ್ಲ, ಆವಾಗ ಈ ತರ ನಿವಳ್ಸಿ ಹಾಕಿರ್ತೀವಿ. ಅಂದ್ರೆ ಈ ವಿಡಿಯೋದಲ್ಲಿ ನಿಮ್ಗೂ ಯಾವ್ದಾರ ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋನು ಕೂಡ ಶೇರ್ ಮಾಡ್ಕೊಂತಾ ಇದ್ದೀನಿ. ಹಾಗೆ ಅವನಿಗೆ ಯಾಕೋ ತುಂಬಾ ಹೊಟ್ಟೆ ನೋವು, ಆಗಾಗ್ಲ ಬಾತ್ರೂಮ್ಗೆ ಹೋಗ್ತಾ ಇದ್ದ. ಹಾಗಾಗಿ ನೋಡಿ, ಈ ತರ ಸುಟ್ಬೇಕು ಎಲೆನ. ತುಂಬಾ ಸ್ಮೆಲ್ ಬರುತ್ತೆ ಸುಡ್ಬೇಕಾದ್ರೆ ಅಂತೂ, ಅವಾಗ ಗೊತ್ತಾಗುತ್ತೆ. ಹಾಗೆ ತುಂಬಾನೇ ಅಳ್ತಿದ್ನಲ್ಲ, ಅದಕ್ಕೆ ಇವಾಗ ಸಾಸಿವೆ ಕೂಡ ನಿವಳ್ಸಿ ಅವನಿಗೆ ಹಾಕ್ತಾ ಇದ್ದೀನಿ. ಸಾಸಿವೆ, ಉಪ್ಪು, ಪರಕೆ ಕಡ್ಡಿ ಮತ್ತೆ ಒಂದ್ ಮೆಣಸಿನ್ಕಾಯಿನ ನಿವಳ್ಸಿ ಹಾಕೊಂತ ಇದ್ದೀನಿ. ಅವನಿಗೆ ಸಾಸಿವೆ ಈ ತರ ಹಾಕಿದ್ರೆ ಸಾಕು, ಅವನಂತೂ ಒಂದ್ ನಿಮಿಷನೂ ನಿಂತ್ಕೊಳ್ಳೋ ಹತ್ರ ನಿಂತ್ಕೊಳ್ಳಲ್ಲ. ಅವನಿಗೂ ಕೂಡ ಇವಾಗ ಅದನ್ನ ಹಾಕ್ಬಿಟ್ಟು ಅವನಿಗೂ ಊಟ ಮಾಡಿಸಿ ನಾನು ಕೂಡ ಇವಾಗ ಊಟನ ಮಾಡ್ಕೊಂಡೆ. ಹಾಗೆ ನಮ್ಮ ಮನೆಯವ್ರು ಇರ್ಲಿಲ್ಲ. ಮೇಕೆ ಮರಿಗೆಲ್ಲ ಇವಾಗ ಸ್ವಲ್ಪ ಹುಲ್ನ ಇಡೋಣ ಅಂತ ಹುಲ್ನ ಇಡ್ತಾ ಇದೀವಿ. ಅಂದ್ರೆ ಇದು ಹುರುಳಿಕಾಳು ಕುಟ್ಟಿರ್ತೀವಲ್ಲ ಆ ಹುಲ್ಲು, ಅದನ್ನ ಇವಾಗ ಡಬ್ ಒಂಥರ ಇದ್ರಲ್ಲಿ ಹಾಕಿ ಇಡ್ಬೇಕು. ನೋಡಿ, ಈ ತರ ಹೋಗಿ ಆ ಒಂದೊಂದ್ ಮರಿಗೆ ಒಂದೊಂದ್ ಹತ್ರ ಇಟ್ಬಿಟ್ರೆ ತಿನ್ಕೊಂಡ್ಬಿಡ್ತವೆ. ಅಂದ್ರೆ ಮುಂದೆನೆ ಇರ್ಬೇಕು. ಒಂದೊಂದ್ ಮರಿ ಏನ್ ಮಾಡ್ಬಿಡ್ತವೆ ಅಂದ್ರೆ ಚೆಲ್ಕೊಂಡ್ಬಿಡ್ತವೆ. ಹಾಗಾಗಿ ಸ್ವಲ್ಪ ಮುಂದೆ ನಿಂತ್ಕೊಂಡು ಒಂದ್ ಅರ್ಧ ಖಾಲಿ ಆಗೋ ತನಕ ನಿಂತ್ಕೊಂಡ್ರೆ ಸಾಕು. ಹಾಗೆ ಮೇಲ್ಗಡೆ ಮರಿಗಳೆಲ್ಲ ಇಡ್ಬೇಕು ಇವಾಗ. ಆ ದಿನ ಪೂರ್ತಿ ಇದೇ ಕೆಲಸ ಆಗಿರುತ್ತೆ. ನಮ್ಮ ಮನೆಯವ್ರು ಇಲ್ಲ ಅಂದ್ರೆ ಫುಲ್ ಹ್ಯಾಂಡ್ ಓವರ್ ಎಲ್ಲ ನನ್ನ ಕೈಯಲ್ಲೇ. ನಾನೇ ಹೋಗಿ ನೀರ್ ಎಳೆಯೋದು, ಈ ತರ ಮೇವುಗಳನ್ನ ಕಟ್ಟೋದು, ಇಡೋದು ಎಲ್ಲ ನನ್ನ ಕೆಲ್ಸನೇ ಆಗಿರುತ್ತೆ. ಮನೆ ಕೆಲಸ ಮಾಡ್ಕೊಂಡು, ಮಕ್ಳು ನೋಡ್ಕೊಂಡು, ಈ ಕೆಲಸ ಮಾಡ್ಕೊಂಡು ದಿನ ಪೂರ್ತಿ ಈ ಕೆಲಸದಲ್ಲೇ ಮುಳ್ಗೋಗ್ಬಿಡ್ತೀನಿ. ಇವಾಗ ಶೆಡ್ಡಲ್ಲಿ ಅಂದರೆ ಒಂದು ಮೇಕೆ ಮರಿ ಇದೆಯಲ್ಲ, ಅದು ಒಂದು ಇಪ್ಪತ್ತು ದಿವಸ ಇನ್ನೇನು ಅದು ಒಂದು ಮರಿ ಹಾಕುತ್ತೆ, ಎರಡು ಮರಿ ಏನೋ. ಸ್ವಲ್ಪ ಅದನ್ನ ಕೆಳಗಡೆ ಇಳಿಸ್ಕೋಬೇಕು ಇನ್ನೊಂದು ಎರಡು ದಿವಸದಲ್ಲಿ. ಅಂದರೆ ಮೇಲ್ಗಡೆ ಇದ್ರೆ ಸ್ವಲ್ಪ ಕಷ್ಟ, ಹಾಗಾಗಿ ಮೇಲ್ಗಡೆಯಿಂದ ಕೆಳಗಡೆ ಇಳಿಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀವಿ. ಇವಾಗ ಹುಲ್ಲು ಇಡಕ್ಕೆ ಹೋದೆ ನೋಡಿ, ಅದು ಫುಲ್ ಇದಾಗ್ಬಿಟ್ಟಿದೆ. ಹೋಗಿ ಇದ್ದಿಟ್ಟ ತಕ್ಷಣ ಅವೆಲ್ಲ ತಿನ್ನಕ್ಕೆ ಹೋದ್ವು. ಹಾಗೆ ಅದು ಇದ್ರಲ್ಲಿ ಇರುತ್ತಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಇಡಬೇಕು. ಈ ಥರ ಹಾಕ್ಬಿಟ್ರೆ ಸಾಕು. ದಿನದಿಂದ ಒಂದು ನಾಲ್ಕೈದು ಸತಿ ಈ ಥರ ತುಂಬ ಹಾಕ್ಬಿಟ್ರೆ ಅವು ತಿನ್ಕೊಂಡು ಅಲ್ಲೇ ಒಂದು ಬಕೆಟ್ ನೀರು ಇಟ್ಕೊಬಿಡ್ತೀವಿ. ಅವ್ರಿಗೆ ಬೇಕಾದಾಗ ನೀರು ಕುಟ್ಕೊಂಡು ತಿನ್ಕೊಂಡು ಚೆನ್ನಾಗಿ ಆಟ ಆಡ್ಕೊಂಡು ಚೆನ್ನಾಗಿ ಒಳಗಡೆ ಇರ್ತಾರೆ. ಚಿಕ್ಕ ಮರಿನ ಬಿಟ್ಟಿದ್ದೀವಿ ಒಳಗಡೆ ಎಲ್ಲ. ಈ ಥರ ಲಾಕ್ ಮಾಡಿಬಿಟ್ರೆ ನೈಟೆಲ್ಲ ಇಲ್ಲೇ ಇರುತ್ತೆ. ಅದೇ ನೈಟು ಲಾಕ್ ಮಾಡ್ತೀವಿ, ಬೀಗ ಹಾಕಿರ್ತೀವಿ. ಹಗ್ಲೊತ್ತು ಮಾತ್ರ ಹಾಕಿರಲ್ಲ, ಅಂದರೆ ಇದೆಲ್ಲ ಮೇವುಗಳೆಲ್ಲ ಹಾಕ್ತಾ ಇರ್ತೀವಿ. ನೀನು ಮನೆ ಹತ್ರನೇ ಇರ್ತೀವಲ್ಲ, ಹಾಗಾಗಿ ನೈಟ್ ಏನು ಹಾಕ್ ಹಾಕೋದು, ಬೆಳಗ್ಗೆ ಹೊತ್ತೇನು ಹಾಕಲ್ಲ. ನೋಡಿ ಎಷ್ಟು ಚೆನ್ನಾಗಿ ತಿಂತಾ ಇದ್ದಾವೆ. ಈ ಥರ ತಿಂದ್ಬಿಟ್ರೆ ಫುಲ್ ಇದಾಗ್ಬಿಡುತ್ತೆ. ಹಾಗೆ ನಮ್ಮ ಮನೆಯವರೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ರು. ನಮ್ಮ ಮನೆಯವರು ಕೂಡ ಬಂದರು ಇವಾಗ. ಇವಕ್ಕ ಅವರೆಲ್ಲ ಕುತ್ಕೊಂಡು ಏನೋ ಮಾತಾಡ್ತಾ ಇದ್ರು. ಹಾಗೆ ನ್ಯೂ ಇಯರ್ಗೆ ಕೋಳಿಗಳನ್ನ ತರಿಸಿದ್ವಲ್ಲ, ಸ್ವಲ್ಪ ಬೈಲರ್ ಅವೆಲ್ಲ ಉಳ್ಕೊಂಡ್ಬಿಟ್ಟಿದ್ವು. ಎರಡು ಫಾರಮ್ ಎರಡು ಬೈಲರ್ ತರಿಸಿದ್ವು. ಅಷ್ಟರಲ್ಲಿ ಇದು ಬೈಲರ್ ಇಷ್ಟು ಉಳ್ದುಕೊಂಡಿತ್ತು. ಅದಕ್ಕೂ ಕೂಡ ರಾಗಿ ಹಾಕಿ ಇವಾಗ ನೀರೆಲ್ಲ ಇಡೋಣ ಅಂತ ಬಂದೆ. ನೋಡಿ, ರಾಗಿ ಈ ಥರ ಹಾಕ್ಬಿಟ್ರೆ ಅವಂತೂ ತಿನ್ಕೊಂಡು ಚೆನ್ನಾಗಿರ್ತವೆ. ಬೈಲರ್ ಅಂತೂ ರೇಟು ದಿನಕ್ಕೆ ಒಂದೊಂದು ಆ ಥರ ಇರುತ್ತೆ. ಹಾಗೆ ಇವೇನು ತರ್ಸ್ಕೊಂಡ್ರು ಏನು ಲಾಸ್ ಇಲ್ಲ, ಯಾಕಂದ್ರೆ ಇದೇನು ವೇಟ್ ಕಮ್ಮಿ ಆಗಲ್ಲ, ಅದು ಫಾರಮ್ ಆಗಲ್ಲ, ವೇಟ್ ಕಮ್ಮಿ ಆಗ್ಬಿಡುತ್ತೆ ಬೇಗ. ಹಾಗಾಗಿ ಬೈಲರ್ ಸ್ವಲ್ಪ ಉಳ್ದಿದೆ ಅಷ್ಟೇ, ಒಂದು ಫಾರಮ್ ಕೂಡ ಉಳ್ದಿಲ್ಲ. ಬೈಲರ್ನ ಇವಾಗ ನೀರೆಲ್ಲ ಹಾಕಿ, ಅಂದರೆ ನಾಳೆ ಒಂದು ಫಾರಮ್ ಜಾಟ್ರೆ ಒಂದು ತರಿಸ್ಕೊಂಡ್ರೆ ಸಾಕು ಇಷ್ಟು ಬೈಲರ್ಗೆ. ಅಂದರೆ ಊರ ಕಡೆ ಸ್ವಲ್ಪ ತಿನ್ನೋದು ಕಮ್ಮಿನೇ, ಯಾಕಂದರೆ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ, ಸಂಡೇ ತಿನ್ನೋದು ಜಾಸ್ತಿ. ಹಾಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ thank you for watching.